ಒಂದು ಪತ್ರಿಕಾಗೋಷ್ಠಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಉದ್ದೇಶ ಮತ್ತು ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆ ವೈಫಲ್ಯ ಹಾಗೂ JDS ದೃಷ್ಟಿಯಲ್ಲಿ ಸಿಪಿಐಎಂನ ನಿಯೋಗ ಹೋಗಿ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದೆ. ಕಾಮ್ರೇಡ್ TL ಕೃಷ್ಣೇಗೌಡರು ಮಾತಾಡ್ತಾರೆ. ಸಿಪಿಐಎಂನ ಜಿಲ್ಲಾ ಸಮಿತಿಯ ಸದಸ್ಯ ಹಾಗೆಯೇ ಸಿಪಿಐಎಂನ ಜಿಲ್ಲಾ ಸಮಿತಿಯ ಸದಸ್ಯರಾದ R Krishna, ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ C ಕುಮಾರಿ ನಾನಿದ್ದೇನೆ. ಈ ಪತ್ರಿಕೆ
ಸಾಕಷ್ಟು ವರದಿ ಮಾಡಿದ್ದೀರಿ. ಆ ಹಿನ್ನೆಲೆ ಒಳಗಡೆ ಮೊನ್ನೆ 17ನೇ ತಾರೀಕು ಸಿಪಿಐಎಂ ಪಕ್ಷದ ಜಿಲ್ಲಾ ಸಮಿತಿಯ ನಿಯೋಗ ನಾಗಮಂಗಲದ ಗಲಭೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿಯ ಸಂತ್ರಸ್ತರ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಮಾತಾಡಿ ಆ ಗಲಭೆ ಹೇಗೆ ಉಂಟಾಯಿತು, ಅದರ ಹಿಂದಿರ್ತಕ್ಕಂಥ ಕಾರಣಗಳೇನು ಅನ್ನುವಂಥದ್ದನ್ನು ಅಧ್ಯಯನ ಮಾಡಿ ನಮ್ಮದೇ ಆದಂಥ ಕೆಲವು ನಿಲುವುಗಳಿಗೆ ಬಂದಿದ್ದೀವಿ. ನಮ್ಮ ಪಕ್ಷ ಆ ನಿಲುವುಗಳಿಗೆ ಸಂಬಂಧಪಟ್ಟಂಗೆ ವಿವರಣೆ ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ರೀತಿ ಉರಿಯುವ ಮನೆಯಲ್ಲಿ ಗಳ ಎರಿಯುವ ಲೆಕ್ಕದಲ್ಲಿ BJP ಪಕ್ಷ ಮತ್ತು ತಾನು ಅದಕ್ಕಿಂತೇನು ಕಡಿಮೆ ಇಲ್ಲ ಅಂತೇಳಿ JDS ಪಕ್ಷ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ನಾಗಮಂಗಲ ಗಲಭೆ ಹಿನ್ನೆಲೆ ಒಳಗಡೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ನಾವು ಕಂಡುಕೊಂಡಂಥ ಅಂಶಗಳೇನು ಅಲ್ಲಿ ಹೋದಾಗ ಅಂತ ಹೇಳಿದ್ರೆ, ನಾಗಮಂಗಲದಲ್ಲಿ ಇದೇನು ಮೊದಲನೇ ಗಲಭೆ ಅಲ್ಲ, ಅಥವಾ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇರೋದು, ಆ ಗಲಭೆಯ ಕಾರಣಕ್ಕಾಗಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ BJP ಮತ್ತು ಸಂಘ ಪರಿವಾರ ಪ್ರಯತ್ನ ಪಡ್ತಾ ಇರೋದಕ್ಕೆ ಒಂದು ಸ್ವಾತಂತ್ರ್ಯ ಭಾರತದ ಉದ್ದಕ್ಕೂ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಒಂದೇ ರೀತಿಯ ಮೋಡಸ್ ಆಪರೆಂಡಿಯನ್ನು BJP ಮತ್ತು ಸಂಘ ಪರಿವಾರ ಅನುಸರಿಸ್ತಾ ಇದ್ದಾವೆ. ಗಲಭೆ ಹುಟ್ಟಾಕೋದು, ಅಲ್ಲಿ ತಮ್ಮ ರಾಜಕೀಯ ನೆಲೆಯನ್ನು ಕಂಡುಕೊಳ್ತಕ್ಕಂಥ ಮೋಡಸ್ ಆಪರೆಂಡಿಯ ಮುಂದುವರೆದ ಭಾಗವಾಗಿ ನಾಗಮಂಗಲದಲ್ಲಿಯೂ ಕೂಡ ಗಲಭೆಗಳು ಪುನರಾವರ್ತನೆ ಆಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ನಾಗಮಂಗಲದಲ್ಲಿ ಗಲಭೆ ನಡೀಲಿಕ್ಕೆ ಕಾರಣ, ಬಹಳ ಮುಖ್ಯವಾದ ಕಾರಣ ಸಂಘ ಪರಿವಾರ ಈ ಸಂದರ್ಭವನ್ನು ಬಳಸ್ಕೊಳ್ಳೋದು ಹೇಗೆ ಅಂತ ರೂಪಿಸಿರ್ತಕ್ಕಂಥ ಸಂಚು. ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಮತ್ತು ಮಾಹಿತಿಯನ್ನು ಸಂಗ್ರಹ ಮಾಡುವುದರಲ್ಲಿ ಗುಪ್ತಚರ ಇಲಾಖೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಕಂಡಿರ್ತಕ್ಕಂಥದ್ದೇ ನಾಗಮಂಗಲ ಗಲಭೆಗೆ ಕಾರಣ.
ಅದ್ರ ಜೊತೆಗೆ ಇಷ್ಟು ವರ್ಷಗಳ ರಾಜಕೀಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ BJP ಮತ್ತು ಸಂಘ ಪರಿವಾರಕ್ಕೆ ಭದ್ರವಾಗಿ ನೆಲೆ ಊರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ JDS ಜೊತೆಗಿನ ಅವರ ಮೈತ್ರಿ ಏನಿದೆ ಅದನ್ನು ಸಂಘ ಪರಿವಾರ ಮತ್ತು BJP ತನ್ನ ಕೋಮುವಾದಿ ರಾಜಕಾರಣದ ಬೆಳವಣಿಗೆಗೆ ದುರುಪಯೋಗ ಪಡಿಸ್ಕೊಳ್ತಾ ಇದೆ. BJPಯ ಹಸಿರು ನೆಲೆಯನ್ನು ಕ್ರಮೇಣವಾಗಿ ಕೇಸರೀಕರಣಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸಂಘ ಪರಿವಾರ ಮತ್ತು BJP ಯಶಸ್ವಿಯಾಗ್ತಾ ಇದೆ. ಆದ್ದರಿಂದ ನಮ್ಮ ಪಕ್ಷ ಈ ನಾಗಮಂಗಲದ ಗಲಭೆಗೆ ಸಂಬಂಧಪಟ್ಟಂಗೆ ಸಂಘ ಪರಿವಾರದ ಸಂಚು, ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಹಾಗೂ JDS ಪಕ್ಷದ ಜೊತೆಗಿನ BJPಯ ಮೈತ್ರಿಯ ದುರುಪಯೋಗವೇ ಕಾರಣ ಅಂತ ಹೇಳ್ತಕ್ಕಂಥ ಖಚಿತವಾದ ಅಭಿಪ್ರಾಯಕ್ಕೆ ಬಂದಿದೆ. ಈ ಹಿನ್ನೆಲೆ ಒಳಗಡೆ ಅಲ್ಲಿ ಹೇಗೆ ಗಲಭೆ ಉಂಟಾಯಿತು ಅನ್ನೋದನ್ನು ನಾವು ವಿವರಿಸಿದ್ವಿ ಪತ್ರಿಕಾ ಹೇಳಿಕೆಯಲ್ಲಿ ವಿವರವಾಗಿ. ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನೇ ಪಡೆದೇನೆ ಮತ್ತು ಪೊಲೀಸ್ನವರು ಸೂಚಿಸಿದಂಥ ದಾರಿನಲ್ಲಿ ಮೆರವಣಿಗೆಯನ್ನು ತಗೊಂಡೋಗ್ದೇನೆ ಗಲಭೆಯನ್ನು ಉಂಟು ಮಾಡ್ತಕ್ಕಂಥ ಉದ್ದೇಶದಿಂದನೇ ಆ ಮೆರವಣಿಗೆಯನ್ನು ಮೈಸೂರು ರಸ್ತೆಗೆ ಎಕ್ಸ್ಟೆಂಡ್ ಮಾಡಿ ಇರುವುದೇ ಆ ಒಂದು ಗಲಭೆಯ ಮೂಲ ಪ್ರೇರಣೆ ಮತ್ತು ಕಾರಣ. ಆ ನಂತರದಲ್ಲಿ ಹಲವಾರು ಘಟನೆಗಳು ನಡೆದಿದ್ದಾವೆ. ಆಮೇಲೆ ನಾವು ನಾಗಮಂಗಲದ ಬೀದಿ ಬೀದಿಯನ್ನು ತಿರುಗಿದ್ವಿ. ತಿರುಗಿದಾಗ ಏನು ಭೀಷ್ಮ ಸಾಹನಿಯವರ ತಮಸ್ ಕಾದಂಬರಿಯಲ್ಲಿ ಕೆಲವು ಉಲ್ಲೇಖಗಳಿದ್ದಾವೆ. ಸ್ವತಂತ್ರ ಭಾರತದ ಕಾಲದ ಕಾದಂಬರಿ ಅದು. ಧಾರ್ಮಿಕ ಅಲ್ಪಸಂಖ್ಯಾತರ ಅಂಗಡಿಗಳನ್ನೇ ಗುರಿಯಾಗಿಟ್ಕೊಂಡು ದಾಳಿ ಮಾಡಲಾಗಿದೆ, ಮೇಲ್ನೋಟಕ್ಕೆ ಕಾಣ್ತಕ್ಕಂಥ ಸತ್ಯ. ಆ ಕಡೆ ಒಂದು ಮೆಕ್ಯಾನಿಕಲ್ ಶಾಪ್ ಇದೆ ಮುಸ್ಲಿಮದ್ದು, ಈ ಕಡೆ ಒಂದು ಟೈಲರಿಂಗ್ ಅಂಗಡಿ ಇದೆ, ಮಧ್ಯದಲ್ಲಿ ಒಂದು ಗಣೇಶ್ ಜ್ಯುವೆಲರಿ ಅಂತ ಒಂದು ಸಣ್ಣ ಜ್ಯುವೆಲರಿ ಅಂಗಡಿ ಇದೆ. ಗಣೇಶ್ ಜ್ಯುವೆಲರಿ ಅಂಗಡಿಗೆ ಒಂದು ಬೆಂಕಿ ಕಿಡಿ ಕೂಡ ತಾಗಲಿಲ್ಲ. ಆದರೆ ಆ ಕಡೆ ಈ ಕಡೆ ಇರ್ತಕ್ಕಂಥ ಎರಡೂ ಅಂಗಡಿಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಹಾಗೆಯೇ ಆ ಪೊಲೀಸ್ ಸ್ಟೇಷನ್ ಬೀದಿನಲ್ಲೇ ಪಕ್ಕದಲ್ಲಿರ್ತಕ್ಕಂಥದ್ದು ಬಹುಸಂಖ್ಯಾತರ ಅಂಗಡಿ ಚೆನ್ನಾಗೇ ಇದೆ, ಆದರೆ ಅಲ್ಪಸಂಖ್ಯಾತರ ಅಂಗಡಿಗಳು ಸುಟ್ಟೋಗಿದ್ದಾವೆ. ಅದೇ ರೀತಿ ಮುಸ್ಲಿಮರು ಬಾಹುಳ್ಯ ಇರ್ತಕ್ಕಂಥ ತಹಶೀಲ್ದಾರ್ ಕಚೇರಿ ಹಿಂಭಾಗದಲ್ಲಿ ಮುಸ್ಲಿಮರು ಪ್ರಾಬಲ್ಯ ಇರ್ತಕ್ಕಂಥ ಕಡೆ ಒಂದು ಸೇಟು ಬಟ್ಟೆ ಅಂಗಡಿ ಅದೇ ರೀತಿ ಸಂಪೂರ್ಣವಾಗಿ ಸುಟ್ಟೋಗಿದೆ. ಈ ರೀತಿಯಲ್ಲಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸ್ಕೊಂಡು ದಾಳಿ ನಡೆದಿರ್ತಕ್ಕಂಥದ್ದು, ಅಲ್ಪಸಂಖ್ಯಾತರ ಆಸ್ತಿ ಪಾಸ್ತಿಗೆ ಹೆಚ್ಚಿನ ನಷ್ಟ ಉಂಟಾಗಿರ್ತಕ್ಕಂಥದ್ದು ನಾವು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಕಂಡುಕೊಂಡಂಥ ಸತ್ಯ. ಅದ್ರ ಜೊತೆಗೆ ನಾವು ಉಳಿದ ಅಂಶಗಳನ್ನು ನಾನು ಹೇಳಿದ್ದೀನಿ. ನಾವು ಇನ್ನೊಂದು ಒತ್ತಾಯಿಸ್ತಾ ಇರೋದೇನು ಅಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆಯ ಸೌಹಾರ್ದತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ರೆ ಇಲ್ಲಿಯ ಜಾತ್ಯತೀತ ಮನಸ್ಸುಗಳು, ಮುಖ್ಯವಾಗಿ ಆದಿಚುಂಚನಗಿರಿ ಮಠ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಬೇಕು. ಆದಿಚುಂಚನಗಿರಿ ಮಠ ಇವತ್ತು ಒಂದು ರಾಷ್ಟ್ರ ಮಟ್ಟದ ದೊಡ್ಡ ಮಠವಾಗಿ ಬೆಳೆದಿರ್ಬೋದು, ಆದರೆ ಅದರ ನೆಲೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಆದಿಚುಂಚನಗಿರಿ. ನಾಗಮಂಗಲ ಹತ್ತುರಿತಾ ಇದೆ, ಗಲಭೆ ಆಗಿದೆ. ರೆವಿನ್ಯೂ ಇಲಾಖೆಯ ಅಂದಾಜುಗಳ ಪ್ರಕಾರ 26 ಕೋಟಿ ರೂಪಾಯಿ ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಆದಿಚುಂಚನಗಿರಿಯ ಮಠದ ವಕ್ತಾರರು ಯಾರೂ ಕೂಡ ನಾಗಮಂಗಲದ ಗಲಭೆ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ, ಶಾಂತಿ ಕಾಪಾಡ್ಕೊಳ್ಳಿ ಅಂತ ಮನವಿ ಮಾಡಲಿಲ್ಲ. ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಮಠಾಧಿಪತಿಗಳಲ್ಲಿ, ನೀವು ನಾಗಮಂಗಲದಲ್ಲಿ ಒಂದು ಪಾದಯಾತ್ರೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಆದಿಚುಂಚನಗಿರಿ ಮಠಕ್ಕೆ ಮಠದ ಆರಂಭದ ದಿನಗಳಲ್ಲಿ ಹಳ್ಳಿ ಹಳ್ಳಿನಲ್ಲಿ ಬೀದಿ ಬೀದಿ ತಿರುಗಿ ದವಸ ಧಾನ್ಯಗಳನ್ನು ಸಂಗ್ರಹ ಮಾಡಿ ಪಾದಯಾತ್ರೆ ಮಾಡಿದ ಒಂದು ಸುದೀರ್ಘವಾದ ಅನುಭವ ಮತ್ತು ಇತಿಹಾಸ ಇದೆ. ನಿಮ್ಮ ಭಕ್ತಾದಿಗಳು ಬೀದಿನಲ್ಲಿ ಕಚ್ಚಾಡ್ಕೊಂಡು, ನಿಮ್ಮ ಮಠದ ಭಕ್ತರು ಬೀದಿನಲ್ಲಿ ಕಚ್ಚಾಡ್ಕೊಂಡು ಗಲಭೆನಲ್ಲಿ ನಿರತರಾಗಿರುವಾಗ ಆದಿಚುಂಚನಗಿರಿ ಮಠ ಬೀದಿಗೆ ಬರಬೇಕು, ಪಾದಯಾತ್ರೆ ಮಾಡಬೇಕು, ಅವರು ಜನಕ್ಕೆ ಮನವಿ ಮಾಡಬೇಕು ಮತ್ತು ರಾಜಕೀಯ ಪಕ್ಷಗಳಿಗೆ ಬುದ್ಧಿ ಹೇಳಬೇಕು. ಯಾವುದಾದ್ರೂ ರಾಜಕೀಯ ಪಕ್ಷ ರಾಜಕಾರಣ ಮಾಡೋದಿದ್ರೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆಯ ಮೇಲೆ ರಾಜಕಾರಣವನ್ನು ಮಾಡಲಿ, ಇಲ್ಲಿಯ ಬರದ ಸಮಸ್ಯೆ ಬಗ್ಗೆ ರಾಜಕಾರಣ ಮಾಡಲಿ, ಇಲ್ಲಿಯ ನೀರಾವರಿ ಸಮಸ್ಯೆಗಳ ಬಗ್ಗೆ ರಾಜಕಾರಣ ಮಾಡಲಿ, ಇಲ್ಲಿಯ ರೈತರ ಸಮಸ್ಯೆಗಳ ಬಗ್ಗೆ ರಾಜಕಾರಣ ಮಾಡಲಿ. ಅದನ್ನು ಬಿಟ್ಟರು ಜನರ ಧಾರ್ಮಿಕ ಭಾವನೆಗಳ ಜೊತೆ ರಾಜಕೀಯ ಮಾಡ್ತಕ್ಕಂಥದ್ದನ್ನು ಆದಿಚುಂಚನಗಿರಿ ಮಠ ಒಪ್ಪಲ್ಲ ಅಂತ ಹೇಳ್ತಕ್ಕಂಥ ಕಟುವಾದ ಸಂದೇಶವನ್ನು ನೀಡಬೇಕು ಅನ್ನುವಂಥ ಒಂದು ಮನವಿ ಮತ್ತು ಒತ್ತಾಯವನ್ನು ಸಿಪಿಐಎಂ ಪಕ್ಷವಾಗಿ ನಾವು ಆದಿಚುಂಚನಗಿರಿ ಮಠದ ಮಠಾಧಿಪತಿಗಳಲ್ಲಿ ಮಾಡ್ತೀವಿ. ಅವರ ಆ ಕೆಲಸ ಮಾಡಬೇಕು. ಅದು ಅವರ ಸಾಮಾಜಿಕ ಮತ್ತು ಧಾರ್ಮಿಕ ಜವಾಬ್ದಾರಿ. ಮಠ ಇರ್ತಕ್ಕಂಥದ್ದು ಸಮಾಜದ ಸ್ವಾಸ್ಥ್ಯ ಮತ್ತು ಸೌಹಾರ್ದವನ್ನು ಕಾಪಾಡಲಿಕ್ಕೆ. ಆ ಕೆಲಸವನ್ನು ಮಠ ಮಾಡ್ತಾ ಇಲ್ಲ ಅಂತ ಬೇಸರ ಇರುವಾಗಲೂ ಕೂಡ ಈಗಲೂ ಕಾಲ ಮಿಂಚಲಿಲ್ಲ. ಮಂಡ್ಯ ಜಿಲ್ಲೆಯ ಹೆಚ್ಚಿನ ಜನ ಮಠದ ಭಕ್ತರಿದ್ದಾರೆ, ಅವರಲ್ಲಿ ಮನವಿ ಮಾಡಬೇಕು, ಇಂತಹ ಕೋಮು ಧಾರ್ಮಿಕ ರಾಜಕಾರಣಕ್ಕೆ ಬಲಿಯಾಗಬೇಡ್ರಿ ಅನ್ನುವಂಥ ಮನವಿ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಎಲ್ಲ ಘಟನೆಗಳ ಬಗ್ಗೆ ಒಂದು ಸಮಗ್ರವಾದ ನ್ಯಾಯಾಂಗ ತನಿಖೆ ಆಗಬೇಕು. ಅದು ನಾಗಮಂಗಲದ ಘಟನೆ, ಅದ್ರ ಹಿಂದೆ ನಡೆದಂಥ ಕೆರಗೋಡು ಘಟನೆ, ಶ್ರೀರಂಗಪಟ್ಟಣದಲ್ಲಿ ಅವರು ನಡೆಸ್ತಾ ಇರತಕ್ಕಂಥ ಪ್ರಯತ್ನಪಟ್ಟು ವಿಫಲ ಆದಂಥ ಘಟನೆಗಳು, ಈ ಎಲ್ಲ ಹಿನ್ನೆಲೆಯನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ನಾಗಮಂಗಲ ಘಟನೆಯ ಕುರಿತು ಸಮಗ್ರವಾದ ಒಂದು ನ್ಯಾಯಾಂಗ ತನಿಖೆಯನ್ನು ನಡೆಸಬೇಕು.
ಯಾರು ಈ ಗಲಭೆಗಳಿಗೆ ಕಾರಣರಾಗ್ತಾ ಇದ್ದಾರೆ, ಎಲ್ಲಿ ಇದ್ರ ಬೇರೆಲ್ಲಿದೆ, ಆ ಬೇರುಗಳನ್ನು ಪತ್ತೆ ಮಾಡಿ ಆ ಬೇರುಗಳನ್ನೇ ನಾಶ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ ಸರ್ಕಾರ ಅಂತ ಹೇಳಿದ್ರೆ ಈ ಗಲಭೆಗಳನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಜನರ ಬದುಕಿನ ಪ್ರಶ್ನೆಗಳನ್ನು ಮಾತನಾಡೋದ್ರ ಬದಲಾಗಿ ಅವರ ಭಾವನೆಗಳನ್ನು ಮಾತಾಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕ್ಷುಲ್ಲಕ ರಾಜಕಾರಣಕ್ಕೆ ಕೊನೆ ಆಡಬೇಕು ಅಂತ ಹೇಳಿದ್ರೆ ಇದ್ರ ಬಗ್ಗೆ ಸಮಗ್ರವಾದಂಥ ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ಯಾರ್ಯಾರೆಲ್ಲ ತಪ್ಪು ಮಾಡಿದ್ದಾರೆ, ಅವ್ರು ಯಾವುದೇ ಸಂಖ್ಯಾತರು ಇರ್ಬೋದು, ಬಹುಸಂಖ್ಯಾತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ತಪ್ಪು ಮಾಡಿರ್ತಕ್ಕಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತಕ್ಕಂಥದ್ದಾಗಬೇಕು. ಅದಕ್ಕೆ ತನಿಖೆ ಆಗಬೇಕು. ಈಗೇನಾಗಿದೆ, ಪೊಲೀಸ್ನವರು ಬೇಕಾಬಿಟ್ಟಿ ಬಂಧಿಸ್ತಕ್ಕಂಥದ್ದು ನಡೆದಿದೆ. ಅಲ್ಪಸಂಖ್ಯಾತರ ಮನೆಗಳಿಗೆ ಹೋಗಿ ಬಾಗಿಲು ಹೊಡೆದು ಆ ಕೃತ್ಯದಲ್ಲಿ ಭಾಗಿಯೇ ಆಗದೆ ಇರತಕ್ಕಂಥ ಅಮಾಯಕರನ್ನ ಬಂಧಿಸಿರ್ತಕ್ಕಂಥ ಕೆಲಸಗಳು ನಡೆದಿದ್ದಾವೆ. ಹಿಂದೂಗಳಲ್ಲೂ ಅಲ್ಪ ಅಮಾಯಕರನ್ನ ಬಂಧಿಸಿರ್ತಕ್ಕಂಥ ಕೆಲಸಗಳು ನಡೆದಿದ್ದಾವೆ. ಇದಾಗಬಾರ್ದು, ಅಮಾಯಕರು ಇದರಲ್ಲಿ ಬಲಿಪಶುಗಳಾಗಬಾರ್ದು ಅಂತಾದರೆ ಒಂದು ಸಮಗ್ರವಾದ ನ್ಯಾಯಾಂಗ ತನಿಖೆ ಆಗಬೇಕು ಅಂತೇಳಿ ಸಿಪಿಐಎಂ ಪಕ್ಷ ಒತ್ತಾಯಿಸುತ್ತೆ. ಮೂರನೇದಾಗಿ, ಸಂತ್ರಸ್ತರಿಗೆ ಸೂಕ್ತ ಪರಿಹಾರವನ್ನು ಕೊಡಬೇಕು. ಅಲ್ಲಿ ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡು ಜೀವನ ನಡೆಸ್ತಾ ಇರೋರು, ಹೊಟ್ಟೆ ಹೊರ್ಕೊಳ್ತಾ ಇರೋರು ಎಲ್ಲ ಸುಟ್ಟು ಭಸ್ಮಾಗಿ ಬೀದಿಗೆ ಬಿದ್ದಿದ್ದಾರೆ. ರೆವಿನ್ಯೂ ಇಲಾಖೆಗಳ ಅಂದಾಜಿನ ಪ್ರಕಾರ 26 ಕೋಟಿ ರೂಪಾಯಿಯ ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಹಾಗಾಗಿ ಅವರೆಲ್ಲರಿಗೂ ಸರ್ಕಾರದ ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ವೈಫಲ್ಯದಿಂದ ಈ ಘಟನೆ ಸಂಭವಿಸಿರೋದ್ರಿಂದ ಅವರೆಲ್ಲರಿಗೂ ಸಮಗ್ರವಾದ ಸೂಕ್ತ ಪರಿಹಾರವನ್ನು ನೀಡಬೇಕು ಅಂತೇಳಿ ಸಿಪಿಐಎಂ ಪಕ್ಷ ಒತ್ತಾಯಿಸುತ್ತೆ. ಅದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆ ಜನ ನಾವು ಸೌಹಾರ್ದ ಪ್ರಿಯರು. ನಮ್ಮ ಚೆಲುವರಾಯಸ್ವಾಮಿ ದೇವರಿಂದ ಶುರು ಮಾಡಿ ಧಾರ್ಮಿಕ ಸಹಿಷ್ಣುಗಳು, ಎಲ್ಲ ಧರ್ಮದವ್ರನ್ನ ಪ್ರೀತಿಸುವ, ಎಲ್ಲ ಧರ್ಮದವ್ರ ಜೊತೆ ಬದುಕ್ತಕ್ಕಂಥ ಒಂದು ಪರಂಪರೆ ಇರತಕ್ಕ. ನಾಗಮಂಗಲಕ್ಕೆ ದಯಮಾಡಿ ನೀವು ಭೇಟಿ ಕೊಡ್ಬೇಕು. ಒಂದೇ ಕಾಂಪೌಂಡ್ ಒಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇದೆ, ಮಸೀದಿನೂ ಇದೆ. ಆ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಮಸೀದಿ ಎದುರುಗಡೆ ಕನಿಕಾ ಪರಮೇಶ್ವರಿ ದೇವಸ್ಥಾನ ಇದೆ. ಆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಬಸವೇಶ್ವರನ ದೇವಸ್ಥಾನ ಇದೆ. ಬಸವೇಶ್ವರನ ದೇವಸ್ಥಾನಕ್ಕೆ ಜಾಗ ಸಾಕಾಗಲ್ಲ ಅಂತೇಳಿ ಮುಸ್ಲಿಮರು 5 ಅಡಿ ಜಾಗನ ದಾನ ಮಾಡಿದ್ದಾರೆ ದೇವಸ್ಥಾನನ ಎಕ್ಸ್ಟೆಂಡ್ ಮಾಡೋಕೆ. ಇದು ನಾಗಮಂಗಲದ ಪರಂಪರೆ. ಅಂತಹ ಸೌಹಾರ್ದತೆಯಿಂದ ಪ್ರೀತಿಯಿಂದ ಬದುಕ್ತಾ ಇದ್ದಂಥ ನಾಗಮಂಗಲದ ಪರಂಪರೆಗೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ಬೆಂಕಿ ಬೀಳ್ತಾ ಇದೆ? ಯಾರು ಬೆಂಕಿ ಇಡ್ತಾ ಇದ್ದಾರೆ? ಇದನ್ನು ಸಾರ್ವಜನಿಕರು ಎಚ್ಚರಿಕೆಯಿಂದ ಗಮನಿಸಬೇಕು. ಈ ಬೆಂಕಿ ಹಚ್ಚತಕ್ಕಂಥ ಬೆಂಕಿ ಪ್ರಿಯರಿಗೆ ದಯಮಾಡಿ ಅವಕಾಶ ಕೊಡಬಾರ್ದು. ಶಾಂತಿ ಕಾಪಾಡ್ಕೊಳ್ಬೇಕು, ಸೌಹಾರ್ದತೆಯಿಂದ ಬದುಕಬೇಕು. ನಮ್ಮ ಬದುಕಿನ ಜ್ವಲಂತ ಸಮಸ್ಯೆಗಳ ವಿರುದ್ಧ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಜನಾಂಗದ ಜನ ಕೈ ಕೈ ಹಿಡಿದು ಸರ್ಕಾರಗಳ ವಿರುದ್ಧ, ಪ್ರಭುತ್ವದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಜೊತೆಯಾಗಬೇಕು ಅನ್ನುವಂಥ ಮನವಿಯನ್ನು ಸಿಪಿಐಎಂ ಪಕ್ಷ ಮಂಡ್ಯ ಜಿಲ್ಲೆಯ ನಾಗರಿಕರಲ್ಲಿ ಮಾಡುತ್ತೆ ಸ್ನೇಹಿತರೆ.
ಕೃಷ್ಣಗೌಡ, ನೀವು 26 ಕೋಟಿ ನಷ್ಟ ಆಗುತ್ತೆ.